Yashoda ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಸಿಡಿಟಿಗೆ ಮನೆ ಮದ್ದು. ಎದೆ ಉರಿ, ಹೊಟ್ಟೆಯಲ್ಲಿ ಸಂಕಟ, ಹುಳಿ ತೇಗು ಬರುವುದು, ಶರೀರ ಭಾರವೆನಿಸುವುದು, ಸುಸ್ತು ಆಗುವುದು. ಕಾರಣಗಳು: ಪರಸ್ಪರ ವಿರುದ್ಧ ಆಹಾರಗಳ ಸೇವನೆ, ಉದಾಹರಣೆಗೆ ಮೀನು ಮತ್ತು ಹಾಲು, ಈರುಳ್ಳಿ ಹಾಲು ಸೇವನೆ, ಮೂಲಂಗಿ ಹಾಲಿನ ಸೇವನೆ, ಹಳಸಿದ ಅಥವಾ ದೋಷಿತ ಆಹಾರ ಸೇವನೆ, ಸರಿಯಾದ ವ್ಯಾಯಾಮ ಇಲ್ಲದಿರುವುದು, ಆಲಸ್ಯ ಪ್ರಕೃತಿ, ಆತಂಕ, ಒತ್ತಡ ಮತ್ತು ಚಿಂತೆಗಳಿಂದ ಕೂಡಿದ ಮನಸ್ಸು, ಅಧಿಕ ಮದ್ಯಪಾನ, ಚಹಾ ತಂಬಾಕುಗಳ ಸೇವನೆ ಇವೆಲ್ಲ ಕಾರಣಗಳು. ಮನೆಮದ್ದು. ಮೊದಲನೆಯದು ಕೊಬ್ಬರಿ ಪುಡಿ ಎರಡು ಚಮಚದಷ್ಟು ಒಂದು ಲೋಟ ನೀರಿಗೆ ಹಾಕಿ ಕುದಿಸಿ ಸೋಸಿ ಸಕ್ಕರೆ ಬೆರೆಸಿ ಕುಡಿದರೆ ಹುಳಿ ತೇಗು, ಪಿತ್ತದಿಂದಾಗುವ ತಲೆ ತಿರುಗುವಿಕೆ, ಹೊಟ್ಟೆಯುರಿ ಕಡಿಮೆ ಆಗುತ್ತೆ. ಎರಡನೆಯದು ನೇಂದ್ರ ಬಾಳೆಹಣ್ಣಿನ ತಿರುಳನ್ನು ಬೇಯಿಸಿ ಬೆಲ್ಲ ಮತ್ತು ಜೀರಿಗೆ ಪುಡಿ ಬೆರೆಸಿ ನಿತ್ಯವೂ ಸೇವಿಸಿದರೆ ಆಮ್ಲಪಿತ್ತ ನಿವಾರಣೆ ಆಗುತ್ತದೆ. ಇದರಿಂದ ಹೊಟ್ಟೆ ಹುಣ್ಣು, ಅಲ್ಸರ್ ಕೂಡ ಗುಣವಾಗುತ್ತದೆ. ಮೂರನೆಯದು ಸೀತಾಫಲ ದೇಹಕ್ಕೆ ತಂಪು. ಇದನ್ನು ಸೇವಿಸುವುದರಿಂದ ಪಿತ್ತದೋಷದಿಂದ ಉಂಟಾಗುವ ಅಜೀರ್ಣ, ಹೊಟ್ಟೆ ಉರಿ ಇತ್ಯಾದಿಗಳು ಕಡಿಮೆ ಆಗುತ್ತೆ. ನಾಲ್ಕನೆಯದು ತೆಂಗಿನ ತುರಿಯನ್ನು ಏಲಕ್ಕಿ ಮತ್ತು ಸಕ್ಕರೆಯೊಂದಿಗೆ ರುಬ್ಬಿ ಎಳನೀರಿಗೆ ಹಾಕಿ ನಿತ್ಯ ಸೇವಿಸಿದರೆ ಅಸಿಡಿಟಿ ಕಡಿಮೆ ಆಗುತ್ತೆ. ಐದನೆಯದು ಜೀರಿಗೆ, ಕೊತ್ತಂಬರಿ ಕಾಳನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಪುಡಿ ಮಾಡಿಕೊಳ್ಳಿ. ಎರಡು ಚಮಚದಷ್ಟು ಈ ಚೂರ್ಣವನ್ನು ಸ್ವಲ್ಪ ಕಲ್ಲು ಸಕ್ಕರೆಯೊಂದಿಗೆ ಸೇವಿಸಿ ನೀರು ಕುಡಿಯಿರಿ. ಒಂದು ವಾರ ಮಾಡುವುದರಿಂದ ಗುಣ ಕಂಡುಬರುತ್ತದೆ. ಆರನೆಯದು ಮೂರು ಟೀ ಚಮಚ ನೆಲ್ಲಿಕಾಯಿ ಚೂರ್ಣಕ್ಕೆ ಎರಡು ಎರಡು ಚಮಚ ಕಲ್ಲು ಸಕ್ಕರೆ ಪುಡಿ ಸೇರಿಸಿ ದಿನಕ್ಕೆ ಎರಡು ಸಲ ಸೇವಿಸಿ. ಏಳನೆಯದು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಇಪ್ಪತ್ತೈದು ಅಥವಾ ಮೂವತ್ತು ಗ್ರಾಂ ಮೊಸರಿನಲ್ಲಿ ಹಾಕಿ ದಿನಕ್ಕೆ ಎರಡು ಸಲದಂತೆ ಸೇವಿಸಿ. ಒಂದು ವಾರದ ಸೇವನೆಯಿಂದ ಅಸಿಡಿಟಿ ದೂರವಾಗುತ್ತದೆ. ಧನ್ಯವಾದಗಳು.